Hi guys, welcome back to Kannadathi In Madurai YouTube channel. ಇದು ಸಂಡೇ ಮಿನಿ ವ್ಲಾಗ್ ಆಗಿರುತ್ತೆ. ಜೊತೆಗೆ ನಾನೊಂದೊಳ್ಳೆ ಇನ್ವೆಸ್ಟ್ಮೆಂಟ್ ಸ್ಕೀಮ್ ಬಗ್ಗೆ ಈ ವಿಡಿಯೋದಲ್ಲಿ ಮಾತನಾಡಿದ್ದೀನಿ. ಸೊ ನಿಮಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿ. ಅತ್ತೆ, ಮಾವ, ಪಾಪು ಬಂದು ನಿನ್ನೆನೇ ನನ್ನ ನಾದಿನಿ ಮನೆಗೆ ಹೋಗಿದ್ದಾರೆ. ಇವತ್ತು ನಾನು ನಮ್ಮ ಮನೆಯವರು ಹೋಗಿ ಅವ್ರನ್ನೆಲ್ಲ ಮಧುರೈ ಕರ್ಕೊಂಡು ಬರೋದು ಪ್ಲ್ಯಾನ್. ಸೊ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನನ್ನ ದೈನಂದಿನ ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಒಂದು ವರ್ಷದಿಂದ ಹತ್ತು ವರ್ಷದೊಳಗಿನ ಹೆಣ್ಮಕ್ಳಿದ್ದಾರಾ? ಅವ್ರ ಭವಿಷ್ಯಕ್ಕೋಸ್ಕರ ನೀವು ದುಡ್ಡು ಸೇವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಯಾವ ಸ್ಕೀಮಲ್ಲಿ ದುಡ್ಡು ಹಾಕೋದು ಅಂತ ಕನ್ಫ್ಯೂಸ್ ಆಗಿದ್ದೀರಾ? ಹಾಗಿದ್ದರೆ ಈ ಸ್ಕೀಮ್ನ ಖಂಡಿತವಾಗ್ಲೂ ಓಪನ್ ಮಾಡಿ, ನಿಮಗೆ ಒಳ್ಳೆ ರಿಟರ್ನ್ಸ್ ಕೊಡುತ್ತೆ. ಫಸ್ಟ್ ಈ ಸ್ಕೀಮ್ ಬಗ್ಗೆ ಹೇಳಿಬಿಡ್ತೀನಿ. ಈ ಸ್ಕೀಮ್ನ ಹೇಗೆ ಓಪನ್ ಮಾಡ್ಬೋದು? ನಿಮ್ಮ ಮನೆ ಹತ್ತಿರದಲ್ಲಿರೋ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸಿಗೆ ಹೋಗಿ ಡೈರೆಕ್ಟಾಗಿ ನೀವು ಈ ಸ್ಕೀಮ್ನ ಓಪನ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಬ್ಯಾಂಕಿನ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ಈ ಸ್ಕೀಮ್ ಬಗ್ಗೆ ಸರ್ಚ್ ಮಾಡಿದ್ರೆ ಅವರೇ ಸ್ಟೆಪ್ಸ್ ಕೊಡ್ತಾರೆ. ನೀವು ಆ ಸ್ಟೆಪ್ಸ್ನ ಫಾಲೋ ಮಾಡ್ಕೊತಾ ಹೋದರೆ ನೀವು ಆನ್ಲೈನಲ್ಲೇ ಈ ಸ್ಕೀಮ್ನ ಓಪನ್ ಮಾಡ್ಕೋಬೋದು. ಈಗ ಹೇಗೆ ದುಡ್ಡು ಹಾಕೋದು, ಎಷ್ಟು ಹಾಕಬೇಕು ಅನ್ನೋದು, ಹೇಗೆ ಹಾಕೋದು ಅಂತ ಹೇಳಿದ್ರೆ, ಆ್ಯಕ್ಚುಲಿ ಅವ್ರು ಹನ್ನೆರಡು ಇನ್ಸ್ಟಾಲ್ಮೆಂಟ್ಸ್ ಕೊಡ್ತಾರೆ. ಈ ಹನ್ನೆರಡು ಇನ್ಸ್ಟಾಲ್ಮೆಂಟ್ಸ್ ಯೂಸ್ ಮಾಡಿಕೊಂಡು ಮಂತ್ಲಿ ಮಂತ್ಲಿ ದುಡ್ಡು ಹಾಕೋತಾ ಹೋಗ್ಬೋದು. ಇಲ್ಲ ಅಂತ ಹೇಳಿದ್ರೆ ಮೂರು ತಿಂಗಳಿಗೆ ಒಂದು ಸಲ, ಆರು ತಿಂಗಳಿಗೆ ಒಂದು ಸಲ, ಇಲ್ಲ ವರ್ಷಕ್ಕೆ ಒಂದು ಸಲ ನೀವು ದುಡ್ಡು ಹಾಕ್ಬೋದು. ಎಷ್ಟು ಅಂತ ಕೇಳಿದ್ರೆ ನೀವು ಇನ್ನೂರ ಐವತ್ತು ರೂಪಾಯಿಂದ ಹಿಡಿದು ಒಂದೂವರೆ ಲಕ್ಷದವರೆಗೂ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇಷ್ಟೇ ಮಾಡಬೇಕು ಇಲ್ಲ ಅಷ್ಟೇ ಮಾಡಬೇಕು ಅನ್ನೋ ಯಾವುದೇ ರಿಸ್ಟ್ರಿಕ್ಷನ್ಸ್ ಇರಲ್ಲ. ಈ ವರ್ಷ ಒಂದು ಲಕ್ಷ, ನೆಕ್ಸ್ಟ್ ವರ್ಷ ಐವತ್ತು ಸಾವಿರ ಇಲ್ಲ ಇಪ್ಪತ್ತೈದು ಸಾವಿರ, ನಿಮಗೆ ಎಷ್ಟಾಗುತ್ತೋ ನೀವು ಅಷ್ಟನ್ನು ಇಲ್ಲಿ ಸೇವ್ ಮಾಡ್ಕೋತಾ ಬರ್ಬೋದು. ಥರ್ಡ್ ಪಾಯಿಂಟ್ ಏನಂತ ಹೇಳಿದ್ರೆ ಇಂಟ್ರೆಸ್ಟ್ ರೇಟ್. ಇದರಲ್ಲಿ ಒಂದು ಒಳ್ಳೆ ಇಂಟ್ರೆಸ್ಟ್ ರೇಟ್ ಕೊಡ್ತಿದ್ದಾರೆ, ಏಯ್ಟ್ ಪಾಯಿಂಟ್ ತ್ರೀ ಪರ್ಸೆಂಟ್. ಯಾವುದೇ ಬ್ಯಾಂಕಲ್ಲಿ ನೀವು ಆರ್ ಡಿ ಇಲ್ಲ ಎಫ್ ಡಿ ಓಪನ್ ಮಾಡಿದ್ರು ಇಷ್ಟು ಒಳ್ಳೆ ಇಂಟ್ರೆಸ್ಟ್ ರೇಟ್ ನಿಮಗೆ ಸಿಗಲ್ಲ. ಸೊ ನೀವು ಕಣ್ಣು ಮುಚ್ಕೊಂಡು ಈ ಸ್ಕೀಮ್ನ ಆಪ್ಟ್ ಮಾಡ್ಬೋದು. ಥರ್ಡ್ ಪಾಯಿಂಟ್ ಏನಂತ ಹೇಳಿದ್ರೆ ರಿಸ್ಕ್ ಫ್ರೀ. ಸೆಂಟ್ರಲ್ ಗೌರ್ಮೆಂಟ್ ಹೆಣ್ಮಕ್ಳಿಗೆ ಅಂತಲೇ ಈ ಸ್ಕೀಮ್ನ ಎರಡು ಸಾವಿರದ ಹದಿನೈದರಲ್ಲಿ ಜಾರಿಗೆ ತಂದಿದ್ದಾರೆ. ಸೊ ಖಂಡಿತವಾಗ್ಲೂ ನೀವು ಹಾಕೋ ದುಡ್ಡು ಡಬಲ್ ಇಲ್ಲ ಟ್ರಿಪಲ್ ಆಗಿ ನಿಮ್ಮ ಕೈಗೆ ಬಂದು ಸೇರುತ್ತೆ. ಫೋರ್ತ್ ಪಾಯಿಂಟ್ ಏನಂತ ಹೇಳಿದ್ರೆ ಟ್ಯಾಕ್ಸ್ ಎಕ್ಸಮ್ಷನ್. ನೀವು ಟ್ಯಾಕ್ಸ್ ಪೇಯರ್ ಆಗಿದ್ದೀರಾ ಅಂತ ಹೇಳಿದರೆ eighty C under up to one point five ಲ್ಯಾಕ್ಸ್ವರೆಗೂ ನೀವು ಟ್ಯಾಕ್ಸ್ ಎಕ್ಸಮ್ಷನ್ ಕ್ಲೈಮ್ ಮಾಡ್ಕೋಬೋದು. ಹಾಗೆ ರಿಟರ್ನ್ಸ್ ಆಗಿ ಏನು ದುಡ್ಡು ಬರುತ್ತೋ ಅದು ಯಾವುದೇ ಡಿಡಕ್ಷನ್ಸ್ ಇಲ್ಲದೆ ನಿಮ್ಮ ಕೈಗೆ ಬಂದು ಸೇರುತ್ತೆ. ಅದು ಕಂಪ್ಲೀಟ್ಲಿ ಟ್ಯಾಕ್ಸ್ ಫ್ರೀ ಆಗಿರುತ್ತೆ. ಇಷ್ಟೊಂದೆಲ್ಲ ಒಳ್ಳೆ ಪಾಯಿಂಟ್ಸ್ ಇರೋ ಸ್ಕೀಮ್ ಯಾವುದು ಅಂತ ಇವಾಗ ನೀವು ಯೋಚನೆ ಮಾಡ್ತಾ ಇರ್ಬೋದು. ಸುಕನ್ಯಾ ಸಮೃದ್ಧಿ ಯೋಜನಾ. ನಿಮ್ಮ ಮನೇಲಿರೋ ಎರಡು ಹೆಣ್ಮಕ್ಳಿಗೆ ನೀವೊಂದು ಈ ಸ್ಕೀಮ್ನ ಓಪನ್ ಮಾಡ್ಬೋದು. ಅವರ ಹೈಯರ್ ಎಜುಕೇಷನ್ಗೆ ಇಲ್ಲ ಮದುವೆಗೆ ಬರೋ ದುಡ್ಡನ್ನು ನೀವು ಯೂಸ್ ಮಾಡ್ಕೋಬೋದು. ಇವಾಗ ನೀವು ಕೇಳ್ಬೋದು, ನಿಮಗೂ ಒಂದು ಹೆಣ್ಮಗು ಇದೆಯಲ್ಲ, ನೀವು ಈ ಸ್ಕೀಮ್ನ ಓಪನ್ ಮಾಡಿದ್ದೀರಾ, ಹೇಗೆ ದುಡ್ಡು ಹಾಕ್ತಿದ್ದೀರಾ ಅಂತ.
ಹೌದು, ನಾನು ನನ್ನ ಮಗಳಿಗೆ ಈ ಸ್ಕೀಮ್ನ ಓಪನ್ ಮಾಡಿದ್ದೀನಿ. ಅವಳು ಮೂರು ತಿಂಗಳು ಇರಬೇಕಾದ್ರೇ ಈ ಸ್ಕೀಮ್ನ ನಾನು ಓಪನ್ ಮಾಡಿದ್ದೆ. ನಾನು ಹೇಗೆ ದುಡ್ಡು ಹಾಕ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಬಲ್ಕಾಗಿ ವರ್ಷದ ಸ್ಟಾರ್ಟಿಂಗಲ್ಲೇ ಈ ದುಡ್ಡು ಹಾಕ್ಬಿಡ್ತೀನಿ. ಫಿನಾನ್ಷಿಯಲ್ ಇಯರ್ ಸ್ಟಾರ್ಟಿಂಗಲ್ಲಿ ಏಪ್ರಿಲ್ ಒಂದನೇ ತಾರೀಕು. ಸಪೋಸ್ ನಾನು ಒಂದು ಲಕ್ಷ ಹಾಕ್ತಿದ್ದೀನಿ ಅಂತ ಹೇಳಿದ್ರೆ, ಏಪ್ರಿಲ್ ತಿಂಗಳಲ್ಲಿ ಆ ಒಂದು ಲಕ್ಷಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಅದೇ ಮೇ ತಿಂಗಳಲ್ಲಿ ಆ ಒಂದು ಲಕ್ಷಕ್ಕೆ ಇಂಟ್ರೆಸ್ಟ್ ಏನು ಬಂದಿರುತ್ತೋ ಅದು ಆ್ಯಡ್ ಆಗಿ ಆ ದುಡ್ಡಿಗೆ ನನಗೆ ಮೇ ತಿಂಗಳಲ್ಲಿ ಬರುತ್ತೆ. ಸೊ ಹೀಗೆ ಕಾಂಪೌಂಡ್ ಆಗ್ತಾನೇ ಇರೋದ್ರಿಂದ ನಾನು ಬಲ್ಕಾಗಿ ಒಂದೇ ಸಲ ಹಾಕ್ಬಿಡ್ತೀನಿ. ನಿಮಗೆ ಬಲ್ಕಲ್ಲಿ ದುಡ್ಡು ಹಾಕೋಕ್ಕೆ ಆಗತ್ತೆ ಅಂತ ಹೇಳಿದ್ರೆ ನೀವು ಅದನ್ನು ಆಪ್ಟ್ ಮಾಡ್ಬೋದು. ಇಲ್ಲ ಆಗಲ್ಲ, ನಂಗೆ ಮಂತ್ಲಿ ಮಂತ್ಲಿನೇ ಆಗತ್ತೆ ಅಂತ ಹೇಳಿದ್ರೆ ನೀವು ಅದನ್ನು ಆಪ್ಟ್ ಮಾಡ್ಕೋಬೋದು. ಎರಡರಲ್ಲೂ ಒಳ್ಳೆ ರಿಟರ್ನ್ಸ್ ಬರುತ್ತೆ. ನೀವು ಖಂಡಿತವಾಗ್ಲೂ ಈ ಸ್ಕೀಮ್ನ ನೀವು ಟ್ರೈ ಮಾಡಿ ನಿಮ್ಮ ಹೆಣ್ಮಕ್ಳಿಗೆ ಒಳ್ಳೆ ಭವಿಷ್ಯ ಕಟ್ಕೊಡ್ಬೋದು. Thanks for watching. Tata, bye bye.